Newsefiveಗೆ ಸ್ವಾಗತ.
ಸಸಿ ನೆಡುವ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಎಲ್ಲೆಂದರಲ್ಲಿ ನೆಡುವ ಬದಲು ಸುಮಾರು ಐವತ್ತು ವರ್ಷ ಬಾಳುವ ಸೂಕ್ತ ಜಾಗದಲ್ಲಿ ನೆಟ್ಟಾಗ ಸಮಾಜಕ್ಕೆ ಉಪಯೋಗವಾಗ್ತದೆ ಅಂತ ಶಾಸಕ ಕೆ ವೈ ನಂಜೇಗೌಡ ತಿಳಿಸಿದರು. ಮಾಲೂರು ತಾಲೂಕಿನ ಕುಡಿಯನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವೇಶ್ವರ ಪ್ರೌಢಶಾಲೆಯ ಆವರಣದಲ್ಲಿ ಅರಣ್ಯ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಗಿಡ ನೆಟ್ಟು ಮಾತನಾಡಿದರು. ಪ್ರಸ್ತುತ ದಿನದಲ್ಲಿ ಸಮಾಜ ಅಭಿವೃದ್ಧಿ ಹೊಂದುತ್ತಿರುವ ಹಿನ್ನೆಲೆ ಹಲವಾರು ವಿಧಗಳಲ್ಲಿ ಪರಿಸರದ ಮಾಲಿನ್ಯವಾಗ್ತಿದೆ. ಇದನ್ನು ನಿಯಂತ್ರಿಸಲು ಸಸಿ ನೆಡುವುದು ಅತ್ಯವಶ್ಯಕವಾಗಿದೆ. ಪ್ರತಿಯೊಬ್ಬರು ಗಿಡ ನೆಟ್ಟು ಅವುಗಳನ್ನು ತಮ್ಮ ಮಕ್ಕಳಂತೆ ಪೋಷಣೆ ಮಾಡಿ ಬೆಳೆಸೋದ್ರಿಂದ ಉತ್ತಮ ಆರೋಗ್ಯಕರ ಗಾಳಿ ವಾತಾವರಣ ಸಿಗೋದಲ್ಲದೆ ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರ, ನೆರಳು ಸಿಗ್ತದೆ ಹಾಗೂ ಉತ್ತಮ ಮಳೆಯಾಗ್ತದೆ. ಹಾಗೆ ಗಿಡ ಬೆಳೆಸಲು ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿ ಮಾಡಿದೆ. ಅದರಂತೆ ಗಿಡ ನೆಡುವ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಎಲ್ಲೆಂದರಲ್ಲಿ ನೆಡುವ ಬದಲು ಸುಮಾರು ಐವತ್ತು ವರ್ಷ ಬಾಳುವ ಸೂಕ್ತ ಜಾಗದಲ್ಲಿ ನೆಟ್ಟಾಗ ಸಮಾಜಕ್ಕೆ ಉಪಯೋಗವಾಗ್ತದೆ. ಇನ್ನು ಪ್ರತಿ ವರ್ಷ ಜುಲೈ ಒಂದರಿಂದ ಏಳರವರೆಗೆ ವನಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತದೆ. ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಮಹತ್ವವನ್ನು ಗ್ರಾಮೀಣ ಪ್ರದೇಶದ ಜನತೆಗೆ ಅರಣ್ಯ ಇಲಾಖೆ ತಿಳಿಸಬೇಕಿದೆ ಎಂದು ಸರ್ಕಾರಿ ಶಾಲೆ ಆವರಣದಲ್ಲಿ ಗಿಡ ನೆಡ್ತಾ ಇದ್ದು, ಮಕ್ಕಳು ಮತ್ತು ಶಿಕ್ಷಕರು ಕನಿಷ್ಠ ಎರಡು ವರ್ಷಗಳ ಕಾಲ ಪೋಷಿಸಿದ್ರೆ ಅವುಗಳು ಉತ್ತಮವಾಗಿ ಬೆಳೆದು ಹೆಚ್ಚಿನ ದಿನಗಳ ಕಾಲ ಇರ್ತದೆ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಕಲಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ನರಸಿಂಹ, ದರಖಾಸ್ತು ಸಮಿತಿ ಸದಸ್ಯ ನಾಗರಾಜು, ಸಂತೆಹಳ್ಳಿ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ರವಿ, ಮುಖಂಡರಾದ ಕರಿಯಪ್ಪ, ನಂಜುಂಡಪ್ಪ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಮರೇಶ್, ವಲಯ ಅರಣ್ಯಾಧಿಕಾರಿಗಳಾದ ಧನಲಕ್ಷ್ಮಿ, ಸಾಮಾಜಿಕ ಅರಣ್ಯಾಧಿಕಾರಿಗಳಾದ ವಾಸುದೇವ, ಶಾಲಾ ಮುಖ್ಯ ಶಿಕ್ಷಕಿ ಗಾಯತ್ರಿ, ಪ್ರೇಮ, ಹರೀಶ್ ಇನ್ನಿತರರು ಹಾಜರಿದ್ದರು.
ಈ ವರ್ಷದ ವನ ಮಹೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಇವತ್ತಿನ ದಿನ ಒಂದು ವಿಶೇಷವಾದ ದಿನ ಅಂತೇಳಿ ನಾವೆಲ್ಲರೂ ಕೂಡ ಅರ್ಥೈಸ್ಬೇಕಾಗ್ತದೆ. ಕಾರಣ, ವನ ಇದ್ರೆ, ಗಿಡ ಇದ್ರೆ, ಮರ ಇದ್ರೆ ಮನುಷ್ಯನಿಗೆ ಎಷ್ಟು ಆರೋಗ್ಯಕರ ಇರ್ತದೆ ಅನ್ನೋದ್ರ ಬಗ್ಗೆ ತಮ್ಗೆಲ್ಲರಿಗೂ ಗೊತ್ತಿರೋದೆ. ಅಂತ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಕುಡೇನೂರು ಶಾಲೆಯ ಆವರಣದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನನ್ನನ್ನು ಈ ಕಾರ್ಯಕ್ರಮ ಭಾಗವಹಿಸಬೇಕು ಅಂತ ಕೇಳಿದಾಗ ನಾನು ಬರ್ತೀನಿ ಅಂತ ಹೇಳಿದ್ದೆ. ನನ್ನ ಜೊತೆಯಲ್ಲಿ ಕೂಡ ಎಲ್ಲ ನಮ್ಮ ಮುಖಂಡರುಗಳು ಕೂಡ, ಈ ಭಾಗದ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ಪಿ ಯು ಅವ್ರು ಹೇಳ್ತಾ ಇದ್ರು, ಒಂದು ಮರ ಬೆಳೆಸಿದ್ರೆ ಅದು ಪ್ರಯೋಜನ ಏನಾಗ್ತದೆ, ಅದರಿಂದ ನಮ್ಮೆಲ್ಲರ ಜವಾಬ್ದಾರಿ ಏನು ಅನ್ನೋದು ಕೂಡ. ಇಲ್ಲೇ ನಾನು ನೋಡಿದೆ, ನನ್ನ ಹತ್ರ ಗಿಡ ಒಂದನ್ನ ನೆಡೆಸಿದ್ದಾರೆ ನನ್ನ ಕೈಯಲ್ಲಿ. ಅದ್ರ ಜೊತೆಯಲ್ಲಿ ಇನ್ನೂ ಸುಮಾರು ಗುಳಿ ಎಲ್ಲ ರೆಡಿ ಆಗಿದೆ, ಗಿಡ ರೆಡಿ ಇದೆ.
ಆದ್ರೆ ಗಿಡ ನೆಡೋದಲ್ಲ ಇಂಪಾರ್ಟೆಂಟ್. ಕನಿಷ್ಠ ಅದನ್ನೊಂದು ಎರಡು ಮೂರು ವರ್ಷ ನಾವು ಕಾಪಾಡ್ಕೊಂಡ್ರೆ ಅದು ಆಮೇಲೆ ಅದು ನಮ್ಮನ್ನು ಕಾಪಾಡ್ಕೊಂತದೆ ಅನ್ನೋದನ್ನು ಕೂಡ ನಾವೆಲ್ಲರೂ ಕೂಡ ಮರಿಕೂಡುದು. ನಾನು ಈ ಶಾಲೆಯ ಮುಖ್ಯಸ್ಥರಿಗೆ ನನ್ನ ಮನವಿ ಏನಂದ್ರೆ, ನೀವು ಗಿಡ ನಾಟಿ ಮಾಡಿಸೋದ್ರ ಜೊತೆಗೆ ಒಂದೊಂದು ಗಿಡನ ಒಬ್ಬೊಬ್ರು ಜವಾಬ್ದಾರಿ ಕೊಡ್ಬೇಕು ಮಕ್ಕಳಿಗೆ. ನೀವು ಎರಡು ವರ್ಷ ಇರ್ತೀರಿ, ಈ ಗಿಡ ನಂದು, ನೀವು ಶಾಲೆಗೆ ಬರ್ತೀರಿ ಪ್ರತಿ ದಿವಸ. ಮೊದಲು ನೀವು ಶಾಲೆ ಒಳಗಡೆ ಹೋಗಕ್ ಮೊದಲು ನಿಮ್ ಗಿಡ ನೋಡಿ, ಆ ಗಿಡ ಗಿಡ ಹತ್ರ ಹೋಗಿ ನೀರಿದೆಯಾ ಇಲ್ಲ, ಆ ಗಿಡ ಏನಾಗಿದೆ ಅದನ್ನ ನೋಡ್ಕೊಂಡು ನಿಮ್ ಶಾಲೆಗೆ ಹೋಗಿ. ಎರಡು ವರ್ಷ ಆದ್ಮೇಲೆ ಆ ಗಿಡ ನೀವು ಎಲ್ಲಿದೆ ಇದ್ರು ಕೂಡ ದೊಡ್ಡದು ಆಗ್ತಾನೆ ಇರ್ತದೆ. ನೀವೇನಾಗ್ತೀರೋ ಈ ಶಾಲೆಯಲ್ಲಿ ಓದ್ದೋರು ನೀವೇನಾದ್ರೂ ಆಗ್ಬೋದು, I A S ಆಗ್ಬೋದು, I P S ಆಗ್ಬೋದು, ಕೆ ಎಸ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಲಾಯರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ನೀವೇನಾದ್ರೂ ಆಗಿ, ಇಲ್ಲ ನೀವು ಬಿಸ್ನೆಸ್ ಮಾಡೋರಾಗ್ಬೋದು. ಇದೆಲ್ಲ ಬೇಡ, ವಿದ್ಯೆ ಒಂದಿದ್ರೆ ವ್ಯವಸಾಯ ಮಾಡಿದ್ರು ಕೂಡ ಅದಕ್ಕೆ ಗೌರವ ಇರ್ತದೆ. ನೀವೇನಾದ್ರೂ ಕೂಡ ನೀವು ಎರಡು ವರ್ಷ ಕಾಪಾಡಿದಂತ ಆ ಗಿಡ ಶಾಶ್ವತ ಉಳ್ಕೊಂಡಿರ್ತದೆ. ಮತ್ತೆ ನೀವು ಎಷ್ಟೇ ವಯಸ್ಸಾದ್ರೂ ಕೂಡ ಇದು ನಾನು ಉಳಿದಂತ ನಾಟ್ಯ ಮಾಡಿದಂತ ಮರ ಇದು ಅನ್ನೋದನ್ನ ನೀವೆಲ್ಲ ನೆನಪು ಮಾಡ್ಕೊಂಬರ್ತದೆ ನೆನಪು ಮಾಡ್ಕೊಂಬತ್ತಾಗ್ತದೆ.